Hello friends, good morning. ಹೇಗಿದ್ದೀರಾ ನೀವೆಲ್ಲ? ನಾನು ಚೆನ್ನಾಗಿದ್ದೀನಿ. ನಾನೀಗ ಒಂದು ಬಸಳೆ ಸುಕ್ಕವನ್ನು ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಬಸಳೆಯನ್ನು ತೋರಿಸ್ತೀನಿ ನಿಮಗೆ. ಬಸಳೆಯನ್ನು ಬೇಲಿಗೆ ಇಟ್ಟಿದ್ದೀನಿ. ಸ್ವಲ್ಪ ನೀರು, ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ಮೊದಲು ಬೇಯಿಸುವ. ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಬೇಯಲಿಕ್ಕೆ ಇಡ್ತೀನಿ. ಉಪ್ಪು ಹಾಕಿ ಬೇಯಲಿಕ್ಕೆ ಇಟ್ಟೆ. ಬಾಯಿ ಮುಚ್ಚುವ. ಅದಕ್ಕೆ ಈಗ ಏನೆಲ್ಲ ಬೇಕಂತ ನಾನು ತೋರಿಸ್ತೀನಿ. ಸುಕ್ಕ ಮಾಡಲು ನಾನೀಗ ಮೆಣಸು ತಗೊಂಡಿದ್ದೇನೆ. ಒಂದು ಐದಾರು ಮೆಣಸು ಮೆಣಸು ತಗೊಂಡಿದ್ದೇನೆ. ಇದು ಸಣ್ಣದು ಗಿಡ್ಡ ಗಿಡ್ಡದುಂಟು, ತುಂಡಾಗಿದ್ದೆಲ್ಲ ಒಟ್ಟು ಐದಾರು ತಗೊಂಡಿದ್ದೇನೆ. ಮತ್ತು ಒಂದು ಸ್ಪೂನು ಕೊತ್ತಂಬರಿ, ಒಂದೂವರೆ ಸ್ಪೂನು, ಒಂದು ಸ್ಪೂನ್ ಜೀರಿಗೆ, ಹಾಗೆ ನೀವು ಬೆಳ್ಳುಳ್ಳಿ ಒಗ್ಗರಣೆಗೆ ಒಂದು ನಾಲ್ಕೈದು ಮೆಂತೆ ಒಗ್ಗರಣೆಗೆ ಮತ್ತು ಮಸಾಲೆಗೆ ಸಾಸಿವೆ, ಹಾಗೆಯೇ ಟೊಮೆಟೊ ಈರುಳ್ಳಿ ಒಗ್ಗರಣೆಗೆ, ತೆಂಗಿನಕಾಯಿ, ಇಷ್ಟೇ. ಈಗ ಪ್ಯಾನ್ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಎಣ್ಣೆ ಹಾಕಿದ ಮೇಲೆ ಇದು ಮೆಣಸು ಹಾಕುವ. ಮೆಣಸು ಸ್ವಲ್ಪ ಫ್ರೈ ಆಗುವ ಮೊದಲೇ ಬೆಳ್ಳುಳ್ಳಿ ಹಾಕಬಾರ್ದು, ಮತ್ತು ಎಲ್ಲ ಸಾಮಾನನ್ನು ಹಾಕುವ. ಬೆಳ್ಳುಳ್ಳಿ ಒಗ್ಗರಣೆಗೆ ಅದು ಬೆಳ್ಳುಳ್ಳಿ ಇದು ಇದು ಎಲ್ಲ ಹಾಕ್ತೀನಿ. ಜೀರಿಗೆ, ಕೊತ್ತಂಬರಿ, ಸಾಸಿವೆ, ಸಾಸಿವೆನೂ ಹಾಕ್ತೀನಿ. ಇದು ಸ್ಲೋ ಅಲ್ಲಿ ಇಡಿ, ಇದು ಆಗುತ್ತೆ. ಸ್ಲೋ ಇದೆ, ಸ್ಲೋ ಎಷ್ಟು ಸ್ಲೋ ಆಗುತ್ತೆ ಅಷ್ಟು ಸ್ಲೋ ಅಲ್ಲಿ ಇಟ್ಟರೆ ಮಸಾಲೆ ಮಸಾಲೆಗೆ ಏನಿಲ್ಲ. ಹಾಗೆ ಈಗ ಸ್ವಲ್ಪ ಸಾಸಿವೆ ಸಾಸಿವೆ ಹಾಕಿದೆ. ಸ್ವಲ್ಪ ಮತ್ತೆ ಹಾಕ್ತೀನಿ ಸಾಸಿವೆ. ಸ್ವಲ್ಪ ಇದಕ್ಕೆ ಒಗ್ಗರಣೆಗೆ ಹಾಕಿದೆ. ಹಸಿ ಸಾಸಿವೆ ಹಾಕಬೇಕು, ಹಸಿ ಸ್ವಲ್ಪ ಸಾಸಿವೆ ಹಾಕ್ತೀನಿ ಕಡಿಯುವಾಗ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡುವ.
ಇಲ್ಲಿ ಬಸಳೆ ಬೇಯಲಿಕ್ಕೆ ಇಟ್ಟಿದ್ದೀನಿ ನೋಡಿ, ಬೇಯ್ತಾ ಉಂಟು. ಅರ್ಧ ಬೆಂದಾಯಿತು ಬಸಳೆ, ಅಷ್ಟಿದ್ದದ್ದು ಇಷ್ಟ ಆಯಿತು ನೋಡಿ. ಬಸಳೆ ಬೇಯಲಿಕ್ಕೆ ಇಟ್ಟಿದ್ದೀನಿ ನೋಡಿ, ನೀರು ಬಿಡ್ತಾ ಉಂಟು. ಬಸಳೆ ಬೇಯಬೇಕು ಬೇಗನೆ. ಹಾಂ, ಇದು ಸಾಕು, ಟಾ ಸೌಂಡ್ ಬರ್ತಾ ಉಂಟು, ಸಾಕು. ಮಿಕ್ಸಿಗೆ ಹಾಕುವ, ಮಿಕ್ಸಿಗೆ ಹಾಕುವ. ತಣ್ಣಗೆ ಆದಮೇಲೆ ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ನಾವು ಗ್ರೈಂಡ್ ಮಾಡಬೇಕು. ಸ್ವಲ್ಪ, ಹೆಚ್ಚು ನೀರು ಹಾಕಲಿಕ್ಕೆ ಇಲ್ಲ, ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡಿ ತರುವ. ಸ್ವಲ್ಪ ನೀರು ಹಾಕಿ ಹಲ್ದಿ ಹಾಕಬೇಕು, ಹಲ್ದಿ ಉಂಟು ನೋಡಿ. ಇಷ್ಟು ಆಯಿತು. ಹೀಗೇನೆ ಗ್ರೈಂಡ್ ಮಾಡಬೇಕು ನೋಡಿ. ಸ್ವಲ್ಪ ಸಣ್ಣಗೆ ನುಣ್ಣಗೆ ಆಗಲಿ, ಸ್ವಲ್ಪ ಆಗಲಿ. ಈಗ ಇಷ್ಟು ನುಣ್ಣಗೆ ಆಯಿತು. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ತೀನಿ. ಸ್ವಲ್ಪನೇ ತಗೊಂಡಿದ್ದು ನಾನು, ನಿಮಗೆ ಎಷ್ಟು ಬೇಕು ಅಷ್ಟು. ನನಗೆ ಸ್ವಲ್ಪ, ನಾನು ಒಬ್ಬಳೇ, ಯಜಮಾನರು ಊರಿಗೆ ಹೋಗಿದ್ದಾರೆ. ಸ್ವಲ್ಪನೇ ಹಾಕ್ತೀನಿ. ಇದನ್ನು ಎರಡು ಸತ್ತು ಗ್ರೈಂಡ್ ಮಾಡುವ ಇದೆ. ಈಗ ನಾನು ತೆಗೆದು ಸೈಡ್ ಇಡುವ, ಸೈಡಿಗೆ ಇಡುವ. ಈಗ ನಾನು ಬಾಣಲೆ ಇಟ್ಟಿದ್ದೀನಿ, ಬಾಣಲೆ ಇಡ್ತೀನಿ, ಬಾಣಲೆ ಇಡ್ತೀನಿ. ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಒಗ್ಗರಣೆ ಇಡುವ. ಮನೆಯಲ್ಲಿ ಯಾರು ಇಲ್ಲ ಅಂದರೆ ತುಂಬಾ ಬೇಜಾರು. ಅದು ಕೂಡ ಯಾರು ಗೊತ್ತಿಲ್ಲದ ಊರಲ್ಲಿ ತುಂಬ ಅಂದರೆ ತುಂಬ ಬೇಜಾರು. ಯಜಮಾನರು ಇವತ್ತು ತುಂಬ ನೋಡಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಆದಮೇಲೆ ಬೆಳ್ಳುಳ್ಳಿ. ಮನೆಯಲ್ಲಿ ಇಲ್ಲ ಅಂದರೆ ಯಾರು ಕೂಡ ಒಬ್ಬರು ಇಲ್ಲ ಅಂದರೆ ತುಂಬಾ ಬೇಜಾರು. ಮಕ್ಕಳು ಪಾಪ ಪಪ್ಪ ಪಪ್ಪ ಅಂತಲೇ ಇರ್ತಾರೆ. ಅವರಿಗೆ ನನಗಿಂತ ನಾನು ಪಪ್ಪ, ನನಗಿಂತ ಅವತ್ತು ಪಪ್ಪನೇ ಅವರಿಗೆ ಇಷ್ಟ, ತುಂಬ ಇಷ್ಟಪಡ್ತಾರೆ ಅವರು. ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅದೇ ಇರುವುದು. ಚಿನ್ನ ಸಣ್ಣ ಮಗ ದೊಡ್ಡ ಮಗ ಇಬ್ಬರು ಕೂಡ. ಏನು ಮಾಡೋದು ಮಕ್ಕಳಿಗೆ, ಅದೇ ಇಲ್ಲಿ ಯಾರೂ ಇಲ್ಲ ನೋಡಿ. ಈರುಳ್ಳಿ ಹಾಕ್ತಿದ್ದೀನಿ, ಈರುಳ್ಳಿ ಫ್ರೈ ಆಗಲಿ ಸ್ವಲ್ಪ, ಹೆಚ್ಚು ಫ್ರೈ ಏನು ಏನೂ ಆಗಬೇಕಂತಿಲ್ಲ. ಸ್ವಲ್ಪ ಟೊಮೆಟೊ, ಟೊಮೆಟೊ ಆಪ್ಷನಲ್ಲಿ ನಿಮಗೆ ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪದೇ ಸ್ವಲ್ಪ ಹುಳಿ ಹಾಕ್ಬೋದು. ನಾನು ಸ್ವಲ್ಪ ಟೊಮೆಟೊ ಹಾಕಿದ್ದೀನಿ, ನನಗೆ ಟೊಮೆಟೊ ಸಾಕು, ಹುಳಿ ಹಾಕಲ್ಲ ನಾನು. ಉಪ್ಪು ನೋಡ್ಕೊಂಡು ಹಾಕಿ. ನೀವು ನೀವು ಒಂದು ವೇಳೆ ಬಸ್ಸಿಗೆ ಹಾಕಿದರೆ ಇಷ್ಟು ಹಾಕಬೇಡಿ, ನಾನು ಸ್ವಲ್ಪ ಹಾಕ್ತೀನಿ ಮಸಾಲೆಗೆ ಉಪ್ಪು. ಸ್ವಲ್ಪ ಸ್ವಲ್ಪ ಮಸಾಲೆಗೆ ಹಾಕ್ತೀನಿ ಅಷ್ಟೇ. ನಾನು ಮಸಾಲೆಗೆ ಹಾಕಿದ್ದೀನಿ.
ಬಸಳೆ ಸ್ವಲ್ಪ ನೀರು ನೀರುಂಟು ನೋಡಿ, ನಮ್ಮ ಮಸಾಲೆ ನೋಡಿ. ಸುಕ್ಕ ಮಾಡಲಿಕ್ಕೆ ಬಸಳೆ ಸ್ವಲ್ಪ ನೀರು ಜಾಸ್ತಿ ಆಯಿತಾ ಏನೋ ಅಂತ ಗೊತ್ತಿಲ್ಲ. ನೋಡಿ, ಇದು ಫ್ರೈ ಆಗಲಿ. ಮಸಾಲೆ ಹಾಕಿದ್ದೆ ನೋಡಿ, ಮಸಾಲೆ ಹಾಕಿದ್ದೆ ನೋಡಿ, ಮಸಾಲೆ ಫ್ರೈ ಆಗಲಿ. ಮಸಾಲೆ ಫ್ರೈ ಮಾಡಿ ಮಾಡಿದ್ದೆ. ಮಸಾಲೆ ಅಷ್ಟೇನು ಫ್ರೈ ಆಗಬೇಕಂತೇನಿಲ್ಲ, ಆದರೆ ಫ್ರೈ ಆಗಬೇಕು ಸ್ವಲ್ಪ. ಸ್ವಲ್ಪ ಬಸಳೆ ಹಾಕುವ ಈಗ. ಬಸಳೆ ಸೊಪ್ಪು ಕೂಡ ಇದು ಮಾಡಿದ್ದೀನಿ ನಾನು. ನಿಮಗೆ ಹೇಗೆ ಬೇಕಾ ಹಾಗೆ ಮಾಡಿ, ನನಗೆ ಹೇಗೆ ಮಾಡಿದ್ದೀನಿ. ಇಲ್ಲಾಂದರೆ ಮ ಹಾಗೇನು ಮಾಡ್ಬೋದು, ಒಗ್ಗರಣೆ ಒಟ್ಟಿಗೆ ಬಸಳೆಯನ್ನು ಬೇಯಿಸ್ಬೋದು, ಅದು ತುಂಬ ಲೇಟ್ ಆಗುತ್ತೆ. ಇದಾದರೆ ಈಸಿ ಉಂಟು. ಕೆಲವರು ಬೆಲ್ಲ ಅದೆಲ್ಲ ಹಾಕ್ತಾರೆ, ನನಗೆ ಇಷ್ಟ ಇಲ್ಲ ಅದೆಲ್ಲ. ಆ ರೀತಿ ಮಾಡೋದಂದರೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಬೆಲ್ಲ ಗಿಲ್ಲ ಏನೂ ಹಾಕಲ್ಲ ನಾನು. ನನಗೆ ಬಸಳೆ ಅಂದರೆ ತುಂಬ ಇಷ್ಟ. ಟೇಸ್ಟ್ ಚೇಂಜ್ ಮಾಡಲಿಕ್ಕಿಲ್ಲ ನನಗೆ. ನೋಡಿ, ಉಪ್ಪು ಮಾತ್ರ ನೋಡ್ಕೊಂಡು ಹಾಕಬೇಕು. ಸ್ವಲ್ಪ ಉಪ್ಪು ಕಮ್ಮಿ ಉಂಟು. ಸ್ವಲ್ಪ ಕುದಿ ಬರಲಿ. ನಮ್ಮ ಬಸಳೆ ಸುಕ್ಕ ರೆಡಿ ಆಯಿತು. ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಇದಕ್ಕೆ ರೆಡಿ ಆಯಿತು. ನೋಡಿದ್ರಲ್ವ ನಾನು ಮಾಡಿದ ಬಸಳೆ ಸುಕ್ಕವನ್ನು? ಹಾವಿನ ಹಾಗೆ ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ ಬಸಳೆ ಸುಕ್ಕ. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಅಲ್ಲಿಯವರೆಗೆ, bye bye, thank you for watching.